ವೃಷಭ ರಾಶಿಯ ಭವಿಷ್ಯ ಹೇಗಿದೆ? ಈ ಅವಧಿಯಲ್ಲಿ ಸರಾಸರಿಗಿಂತ ಉತ್ತಮವಾದಂತಹ ಫಲಿತಾಂಶವನ್ನು ನೀವು ಕಾಣ್ತೀರಾ. ಅಂದ್ರೆ ನೀವು ನಿಮ್ಮ ವೃತ್ತಿಯ ಮನೆಯ ಅಧಿಪತಿಯಾದಂತಹ ಮೂರನೇ ಮನೆಯಲ್ಲಿ ಪ್ರಬಲವಾದಂತಹ ಸ್ಥಾನವನ್ನ ಗುರುವು ಹೊಂದಿರ್ತಾನೆ. ಪರಿಣಾಮವಾಗಿ ನಿಮ್ಮ ಕೆಲಸದಲ್ಲಿ ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸುವುದನ್ನ ಮತ್ತು ನಿಮ್ಮ ಮೇಲ್ದರ್ಜೆಯವರಿಂದ ಉತ್ತಮವಾದಂತಹ ಪ್ರಶಂಸೆಯನ್ನ ನೀವು ಪಡೀತೀರ. ಹಾಗಾಗಿ ಈ ಒಂದು ತಿಂಗಳಲ್ಲಿ ವಿಶೇಷವಾಗಿ ಹೊಸದಾದಂತಹ ಕೆಲಸವನ್ನ ಪ್ರಾರಂಭ ಮಾಡುವವರಾಗಿರಬಹುದು, ಅಥವಾ ನೀವು ಮಾಡತಕ್ಕಂತಹ ಕೆಲಸದಲ್ಲೇ ನಿಮಗೆ ಒಳ್ಳೆ ಸ್ಥಾನಮಾನಗಳು ಕೂಡ ಸಿಗತಕ್ಕಂತಹ ಸಾಧ್ಯತೆಗಳನ್ನ ನೀವು ಕಾಣ್ತೀರ. ಅದಕ್ಕೆ ಗುರುವಿನ ಪ್ರಬಲತೆ ನಿಮ್ಮ ಜಾತಕದ ಮೇಲೆ ಇದೆ. ಇನ್ನು ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳತಕ್ಕಂತಹ ಸಾಧ್ಯತೆಗಳು, ಅಂದ್ರೆ ನೀವು ಮಾಡ್ತಾ ಇರತಕ್ಕಂಥ ಕೆಲಸ ಒಂದು ಹೋಗ್ತಾ ಇದ್ರೆ ಅದರೊಟ್ಟಿಗೆ ಮತ್ತೊಂದು ವ್ಯವಹಾರವನ್ನ ಕೈಗೊಳ್ಳತಕ್ಕಂಥದ್ದು, ಅದರಲ್ಲಿ ನಿಮಗೆ ಅಭಿವೃದ್ಧಿ ಆಗತಕ್ಕಂತಹ ಸಾಧ್ಯತೆಗಳು ಕೂಡ ತುಂಬಾ ಕಂಡು ಬರ್ತದೆ. ಇನ್ನು ಮೇ ತಿಂಗಳ ವಿದ್ಯಾರ್ಥಿಗಳ ಜೀವನವನ್ನು ನೋಡಬೇಕು ಅಂತ ಹೇಳಾದ್ರೆ ಈ ತಿಂಗಳು ಸರಾಸರಿ ಫಲಿತಾಂಶಗಳನ್ನು ನೀವು ನೋಡಬಹುದು. ಕೆಲವು ಸಂದರ್ಭದಲ್ಲಿ ಫಲಿತಾಂಶಗಳು ಏರಿಳಿತಗಳು ನಿಮ್ಮ ನಿರೀಕ್ಷೆಗೂ ತಕ್ಕನಾಗಿ ಬರದೇ ಇದ್ದರೂ ಕೂಡ ಮುಂದೆ ಇದರಿಂದ ನಿಮಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಇವಾಗ ಏನಾಗುತ್ತೆ ಅಂತ ಕೇಳಿದ್ರೆ, ನೀವು ಕಾಲೇಜಿಗೆ ಸೇರ್ಕೋಬೇಕು ಅಂತ ಹೇಳಿದ್ದಾಗ ನಿಮಗೆ SLC marks ಬರೋದಕ್ಕಿಂತ ಮುಂಚೆನೆ ಇವಾಗ ಎಲ್ಲಾ ಕಡೆಯಲ್ಲೂ ಕೂಡ ಶಾಲೆಯ ದಾಖಲಾತಿಗಳು ಪ್ರಾರಂಭವಾಗುತ್ತೆ. ಅಲ್ಲಿ ನಿಮಗೊಂದು ಮತ್ತೊಂದು ಎಕ್ಸಾಮ್ ಅಂತ ತಗೋತಾರೆ. ಆ ಎಕ್ಸಾಮ್ ಅನ್ನು ತಗೊಂಡಿದ್ರಲ್ಲಿ ವಿಶೇಷವಾದಂತಹ ಫಲಿತಾಂಶವನ್ನ ನೀವು ಆ ಒಂದು ಎಕ್ಸಾಮ್ ನಲ್ಲಿ ಪಡಿತೀರ. ಹಾಗಾಗಿ ಅಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಾ. ಈ ಮೊದಲನೇ ಪರೀಕ್ಷೆಯಲ್ಲಿ ನಿಮಗೆ ಹೆಚ್ಚಿನ ಫಲಿತಾಂಶಗಳು ಬಾರದೇ ಇದ್ರೂ ಕೂಡ ಆ ಒಂದು ಎಕ್ಸಾಮ್ ನಲ್ಲಿ ನೀವು ಮಾಡತಕ್ಕಂತಹ ನಿಮ್ಮ ಒಂದು ಏನು ಸಾಮರ್ಥ್ಯ ಇದೆಯೋ ಅಲ್ಲಿ ನಿಮಗೆ ಅಭಿವೃದ್ಧಿಯನ್ನ ಕಾಣ್ತೀರ. ಹಾಗಾಗಿ ವಿದ್ಯಾರ್ಥಿಗಳಿಗೂ ಕೂಡ ಸದಾವಕಾಶ ಆಗಿದೆ. ಇನ್ನು ನಿಮ್ಮ ಎರಡನೇ ಮನೆಯ ಅಧಿಪತಿಯಾದಂಥ ಶನಿಯು ಮೂರನೇ ಮನೆಯಲ್ಲಿ ಬರ್ತಾನೆ. ಅಲ್ಲಿ ಕುಟುಂಬದ ಸಮಸ್ಯೆಗಳಿಗೆ ಸಹಾಯ ಮಾಡಲು ಪ್ರಯತ್ನಿಸುತ್ತಾನೆ. ಅಂದ್ರೆ ನೀವು ಒಂದು ಪ್ರೀತಿಯ ವಿವಾಹವನ್ನ, ಒಂದು ಪ್ರೇಮ ವಿವಾಹವನ್ನ ಮಾಡಬೇಕು ಎಂಬುದಾಗಿ ನಿವೇದನೆಯನ್ನು ನೀವು ಮನೆಯಲ್ಲಿ ಇಟ್ಟಾಗ, ಅವರು ಒಪ್ಪದೇ ಇದ್ದಾಗ ನಿಮಗೆ ಗ್ರಹಗತಿಗಳ ಅನುಗ್ರಹ, ಕುಟುಂಬದಲ್ಲಿರತಕ್ಕಂಥ ನಿಮ್ಮ ಅತ್ತೆನೋ ಯಾರೋ ಒಬ್ರು ನಿಮ್ಮ ತಂದೆ ತಾಯಿರನ್ನ ಕನ್ವಿನ್ಸ್ ಮಾಡಿ ಅವರಿಗೆ ಈ ವಿವಾಹವನ್ನ ಆಗ್ಲಿಕ್ಕೆ ಒಂದು ಒಪ್ಪಿಗೆಯನ್ನ ಸೂಚಿಸತಕ್ಕಂತಹ ಒಂದು ಎಲ್ಲ ರೀತಿಯಾದಂತಹ ಗ್ರಹಭಾಗ್ಯಗಳು ಕಾಣ್ತಾ ಇದೆ.
ಐದನೇ ಮನೆಯ ಅಧಿಪತಿ ಶುಕ್ರವು ಮೇ ತಿಂಗಳಿನಲ್ಲಿ ಮೂರನೇ ಮನೆಯ ಉತ್ತುಂಗಕ್ಕೆ ಇರ್ತಾನೆ. ಇದರರ್ಥ ನಿಮ್ಮ ಸಂಬಂಧದಲ್ಲಿ ಯಾವುದೇ ರೀತಿಯಾದಂಥ, ನಿಮ್ಮ ಕುಟುಂಬದಲ್ಲಿರತಕ್ಕಂತಹ ಸಂಬಂಧದಲ್ಲಿ ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ಕಿರಿಕಿರಿಗಳು ಇಷ್ಟು ವರ್ಷದಿಂದ ಆಗ್ತಾ ಇದ್ರೆ ಅವೆಲ್ಲವೂ ಕೂಡ ದೂರವಾಗತಕ್ಕಂಥದ್ದು. ವೈವಾಹಿಕ ಜೀವನದಲ್ಲಿ ಉತ್ತಮವಾದಂತಹ ಸಂತೋಷವನ್ನ ಈ ತಿಂಗಳಲ್ಲಿ ಸಂಬಂಧಿಸುತ್ತದೆ. ಇನ್ನು ದುರ್ಬಲ ಗ್ರಹವಾದಂತಹ ಮಂಗಳವು ನಿಮ್ಮ ಏಳನೇ ಮನೆಯಲ್ಲಿದ್ದಾಗ ವೈವಾಹಿಕ ಘರ್ಷಣೆ, ಅಂದ್ರೆ ಈ ತಿಂಗಳ ಕೊನೆಯ ವಾರದಲ್ಲಿ ಸ್ವಲ್ಪ ವೈವಾಹಿಕದಲ್ಲಿ ಸ್ವಲ್ಪ ಘರ್ಷಣೆಗಳಾಗತಕ್ಕಂಥ ಸಾಧ್ಯತೆಗಳಿದೆ. ಹಾಗಾಗಿ ಮನಸ್ಸಿನ ಹತೋಟಿ, ಮಹಾಗಣಪತಿಯ ಆರಾಧನೆಯಾಗಿರಬಹುದು. ಅದೇ ರೀತಿಯಾಗಿ ಹಿರಿಯರ ಕಾರ್ಯವನ್ನ ಯಾವುದಾದ್ರೂ ಬಿಟ್ಟು ಹೋಗಿದ್ದಿದ್ರೆ ಅದಕ್ಕೆ ಸಂಬಂಧವಾಗಿ ನಾರಾಯಣ ಬಲಿಯನ್ನ ಮಾಡಿಸ್ತಕ್ಕಂಥದ್ದಾಗಿರಬಹುದು, ಪುಣ್ಯಕ್ಷೇತ್ರ ಗೋಕರ್ಣವಾಗಿರಬಹುದು, ಅಥವಾ ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂತಹ ತೀರ್ಥ ಸ್ನಾನವನ್ನ ಮಾಡತಕ್ಕಂಥದ್ದು, ಇವೆಲ್ಲವೂ ಕೂಡ ಕುಟುಂಬಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಫಲವನ್ನ ಕೊಡತ್ತೆ. ಆರೋಗ್ಯ ಸಂಬಂಧವಾಗಿ ಹೊಟ್ಟೆ ಸಂಬಂಧವಾಗಿ ಆಗಿರಬಹುದು, ಬೆನ್ನು ಹುರಿಯ ಸಂಬಂಧವಾಗಿ ನೋವು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಮೃತ್ಯುಂಜಯನ ಆರಾಧನೆ ಅಥವಾ ಮಹಾಗಣಪತಿಯ ಆರಾಧನೆಯನ್ನ ಈ ತಿಂಗಳಲ್ಲಿ ಮಾಡಿ. ಹಾಗಾಗಿ ಈ ತಿಂಗಳು ಮೇಷರಾಶಿಯ ಭವಿಷ್ಯವನ್ನ ಎಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.